ಸಂಘರ್ಷ ಸಮಿತಿ ಕಮಲಾನಗರ ಚಿನ್ನಯ್ಯ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ತಮಗೆ ಸ್ವಾಗತ. ನಜೀರ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ, ಕರ್ನಾಟಕ ವಿಡುದಲೈ ಚಿರತೆಗಳು ಮತ್ತು ಸಿದ್ದಪ್ಪ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು GKVK ರೈತ ಕೃಷಿ ಮುಖಂಡರು. ಆತ್ಮೀಯರೇ, ಏನಂತಂದ್ರೆ ಇದು ನಿಜವಾಗ್ಲೂ ಕೂಡ ಧ್ವನಿ ಎತ್ತತಕ್ಕಂಥ ಸಮಯ. ಯಾವ ವಿಚಾರಕ್ಕೆ ಅಂತಂದ್ರೆ, ಕಳೆದ 2004 ಮತ್ತು 2009ನೇ ಸಾಲಿನಲ್ಲಿ ಕೋಲಾರದಲ್ಲಿ ಏನು ನಡೀತು ಅನ್ನೋದ್ರ ಬಗ್ಗೆ ತಮ್ಗೆಲ್ರಿಗೂ ಮಾಹಿತಿ ಗೊತ್ತೇ ಇರುತ್ತೆ. ಈ ವಿಚಾರನ ಮುಂದೆ ಇಟ್ಕೊಂಡು DS ವೀರಯ್ಯನವರು ಬಹಳ ವಿಶೇಷವಾಗಿ ಅವರು ಲೋಕಸಭೆಯಲ್ಲಿದ್ದರೆ ಈ ನಾಡಿನ ಕೆಳವರ್ಗದವರ ಬಗ್ಗೆ, ದಲಿತರ ಬಗ್ಗೆ, ಬಡವರ ಬಗ್ಗೆ ನಿಜವಾಗ್ಲೂ ಧ್ವನಿ ಎತ್ತಿ ಅವ್ರಿಗೆ ನ್ಯಾಯ ಒದಗಿಸಿಕೊಡ್ತಕ್ಕಂಥ ಒಬ್ಬ ಸಮರ್ಥ ನಾಯಕ ಅವರು. ಅದನ್ನು ಅವರು ಈಗಾಗಲೇ ಪ್ರತಿನಿಧಿಸಿದ್ದಾರೆ 2 ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾದಾಗ. ಹಾಗಾಗಿ ಈ ದಿನ ಅವರ ಪರವಾಗಿ ನಾವೆಲ್ಲರೂ ಕೂಡ ಬೆಂಬಲಕ್ಕಾಗಿ ಬಂದಿದ್ದೇವೆ. ಕೋಲಾರ ಕ್ಷೇತ್ರ ತಮಗೆ ಗೊತ್ತಿರುವ ಹಾಗೆ ಅದೊಂದು ಮೀಸಲ ಕ್ಷೇತ್ರ. ಹಿಂದುಳಿದವರಿಗೆ ಮತ್ತು ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಅಲ್ಲಿ ಈ ಲೋಕಸಭೆಯನ್ನು ಪ್ರತಿನಿಧಿಸತಕ್ಕಂಥ ಅಭ್ಯರ್ಥಿಗಳಿಗೆ ಸೀಟ್ನ ಕೊಡಬೇಕಾಗಿದೆ. ಇವತ್ತು BJP ಮತ್ತು JDS alliance ಇರೋ ಕಾರಣದಿಂದ ಅಲ್ಲಿ ಸ್ಪರ್ಧೆಗಳು ವಿಶೇಷವಾಗಿ ಗೆಲ್ಲತಕ್ಕಂಥ ಒಬ್ಬ ಸ್ಪರ್ಧಾಳುಗಳು ಇಲ್ಲದೇ ಇರೋ ಕಾರಣದಿಂದ ಗಮನಿಸಬೇಕಾಗಿದೆ. ಇಡೀ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ರಾಜಕೀಯ ಮುಖಂಡರು, ಪ್ರತಿನಿಧಿಗಳು ಯಾರು ಇವತ್ತು ಒಂದು ತಂಡಗಳು ರಚನೆ ಮಾಡಿದ್ದಾರೆ, ಅಭ್ಯರ್ಥಿಗಳು ಯಾರು ಸೂಕ್ತ ಅನ್ನೋದನ್ನ ಗಮನಿಸಲಿಕ್ಕಾಗಿ ಅದನ್ನೆಲ್ಲ ಗಮನಿಸುವ ಮೂಲಕ ಸನ್ಮಾನ್ಯ ವೀರಯ್ಯ ಸರ್ ಅವ್ರನ್ನ ಬೆಂಬಲಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ.
ಡಿಸ್ಟ್ರಿಕ್ಟ್ ಆಫೀಸ್
ಅದ್ರ ಕುರಿತಾಗಿ ಶ್ರೀಯುತ ಸಿದ್ದಪ್ಪ ಸರ್ ಅವರು ಒಂದು ಸ್ವಲ್ಪ ಮಾತಾಡಿ.
ಈ ಥರ.
ಈಗಾಗಲೇ ಸ್ನೇಹಿತರು ವೀರಯ್ಯನವ್ರ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಮಗೂ ಕೂಡ DS ವೀರಯ್ಯನವರು ಅಂದರೆ ಭಾಳ ಸೌಮ್ಯ ಸ್ವಭಾವದ BJP ಕಾರ್ಯಕರ್ತರು, ತಳಮಟ್ಟದಿಂದ ಬಂದಂಥ DS ವೀರಯ್ಯನವರು ಭಾಳ ವಿದ್ಯಾವಂತರು, ಹೆಚ್ಚಿನ ವಿಚಾರವನ್ನು ತಿಳ್ಕೊಂಡಿದ್ದಾರೆ. ಅನೇಕ ಸಂಘಟನೆಗಳಲ್ಲಿ ಅವರು ಕಾರ್ಮಿಕ ಮುಖಂಡರಾಗಿ ದುಡಿದಿದ್ದಾರೆ ಈ ರಾಜ್ಯದಲ್ಲಿ. ಅವ್ರಿಗೆ ಕಳೆದ 2 ಬಾರಿ ಸ್ವಲ್ಪ ಪ್ರಮಾಣದಲ್ಲಿ ಮತಗಳ ಅಂತರದಿಂದ ಅವರು ಪರಾಭವಗೊಂಡರು. ಲಾಸ್ಟ್ ಟೈಮ್ ಕೊಡ್ತಾರೆ ಅಂತ ಹೇಳಿದ್ರೆ ಗೆಲ್ಲುವಂಥ ಸಂದರ್ಭದಲ್ಲಿ ಕೊಡದೆ ಹೋದರು. ಸೊ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪರಿಶಿಷ್ಟ ಜಾತಿಯವರು ಇರೋದ್ರಿಂದ ಕನಿಷ್ಠ ಈ ಬಾರಿನಾದ್ರೂ DS ವೀರಯ್ಯನವ್ರಿಗೆ BJP ಮತ್ತು JDS ಮುಖಾಂತರ ಸೀಟನ್ನು ಕೊಟ್ಟು ಅವರನ್ನ ಲೋಕಸಭೆಗೆ ಕರೀತಾರೆ ಅಂತ ಅನ್ನುವಂಥ ಒಂದು ಭರವಸೆ ಇದೆ. ಆ ಕಾರಣಕ್ಕಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲರೂ ಈ ಸಂದರ್ಭದಲ್ಲಿ ಇಂಥ ಒಂದು ಸುಸಂದರ್ಭದಲ್ಲಿ ಅವರನ್ನ ಮೇಲ್ಕೆತ್ತುವಂಥ ಕೆಲಸವನ್ನ ತಾವು ಕೂಡ ಮಾಡ್ತೀರಿ ಅಂತೇಳಿ ಈ ಮುಖಾಂತರ ನಾನು ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊತೀನಿ. ನಮಸ್ಕಾರ.
ಈಗ ಇದರಲ್ಲಿ
ಹೇಳು.
ಮತ್ತೆ ಈ ಎರಡೂ ಪಕ್ಷದ ಜಾಯಿಂಟ್ ಎಲೆಕ್ಷನ್ ಇರೋದ್ರಿಂದ ಈ ಒಂದು ಅವಕಾಶ ವೀರಯ್ಯನವರು ಕೊಟ್ಟರೆ, ಎರಡು ಸಾರಿ ಅವರು ಬಹಳ ಕಡಿಮೆ ಅಂತರದಿಂದ ಸೋತಿರೋದ್ರಿಂದ ಮುನಿಯಪ್ಪನವರೇ ನಿಂತ್ಕೊಳ್ಳಿ, ಯಾರೇ ನಿಂತ್ಕೊಳ್ಳಿ, ಅವರು ಈಸಿಯಾಗಿ ಈ ಸಾರಿ ಗೆದ್ದು ಬರ್ತಾರೆ ಅಂತೇಳಿ ನಮಗೆಲ್ಲ ತುಂಬ ಆಸೆ ಇದೆ.
ಅವರು ಒಂದು ಸೆಪರೇಟ್ ಕ್ಯಾಟಗರಿಯ ವ್ಯಕ್ತಿ ಅಂತ ಹೇಳ್ಬೋದು. ಅವರು BJP ಪಕ್ಷದ ಮುಖಂಡರಾದ್ರೇನು ಕೂಡ ಎಲ್ಲ ಸಮುದಾಯವನ್ನು ಕೂಡ ಒಗ್ಗೂಡಿಸಿ ಬಡವರ ಕೆಲಸವನ್ನು ಮಾಡ್ಕೊಂಡು ಬಂದಿರೋಂಥವ್ರು. ಇವತ್ತು ಕೋಲಾರ ಕ್ಷೇತ್ರ ಕೋಲಾರ ಕ್ಷೇತ್ರದಲ್ಲಿ ಅವ್ರನ್ನ ಕ್ಯಾಂಡಿಡೇಟ್ ಆಗಿ ಮಾಡಿಕೊಡೋದಕ್ಕೆ BJPಗೆ ಒಳ್ಳೆ ಅವಕಾಶ ಇದೆ. BJPಯನ್ನು ಕೋಲಾರ ಜಿಲ್ಲೆಯಲ್ಲಿ ಇಷ್ಟು ಪ್ರಬಲವಾಗಿ ಬಳಸೋದಕ್ಕೆ ಕಾರ್ಯಕರ್ತರಾಗಿರುವಂಥವರು ಕೂಡ DS ವೀರಯ್ಯನವರು. ಸತತ 25 ವರ್ಷದಿಂದ ಕೋಲಾರ್ನಲ್ಲಿ BJPಯನ್ನು ಕಟ್ಟೋದಕ್ಕೆ ಬಹಳ ಶ್ರಮವಹಿಸಿ ಕೆಲಸ ಮಾಡಿರುವಂಥವ್ರು. ಕಳೆದ ಚುನಾವಣೆಯಲ್ಲಿ ಅವ್ರಿಗೆ ಅವಕಾಶ ಇತ್ತು, ಆವಾಗ ಆ ಸಂದರ್ಭದಲ್ಲಿ ಸೀಟನ್ನು ಸಿಗ್ತೇ ಇರುವಂಥದ್ದು. ಈಗ ಕೂಡ JDS ಮತ್ತು BJPಯನ್ನು ಒಗ್ಗಟ್ಟಾಗಿ ಚುನಾವಣೆಯನ್ನು ಎದುರಿಸುವಂಥ ಸಂದರ್ಭದಲ್ಲಿ DS ವೀರಯ್ಯನರಂಥ ಒಳ್ಳೆ ವಿದ್ಯಾವಂತ ಮತ್ತು ಎಲ್ಲ ಜನಾಂಗವನ್ನು ಒಗ್ಗೂಡಿಸಿ ಕೆಲಸ ಮಾಡುವಂಥ ಒಬ್ಬ ನಾಯಕನಾಗಿರೋದ್ರಿಂದ ಇದೊಂದು ಸೂಕ್ತ ಸಂದರ್ಭವನ್ನು ತಿಳಿದು ನಾವು ಎಲ್ಲ ಸಂಘಟನೆಗಳನ್ನು ಕೂಡ ಮಾನ್ಯ ಯಡಿಯೂರಪ್ಪನವ್ರಿಗಾಗ್ಲಿ ಮತ್ತು ಮೋದಿಯವರಿಗಾಗ್ಲಿ ಒತ್ತಾಯವನ್ನು ತರ್ತಾ ಇದ್ದೀವಿ. ಈ ಒಂದು ಸತಿ ಮಾನ್ಯ DS ವೀರಯ್ಯನವರಿಗೆ ಅವಕಾಶವನ್ನು ಮಾಡಿಕೊಟ್ಟು ಪಾರ್ಲಿಮೆಂಟಲ್ಲಿ ಅವ್ರಿಗೆ ನೋಡೋಂಥ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ನಾವು ಸಂಘಟನೆ ಒಕ್ಕೂಟದಿಂದ ಕೇಳ್ಕೊಳ್ತಾ ಇದ್ದೀವಿ.